A T M card ಹೊಂದಿರುವವರಿಗೆ ಇಲ್ಲಿದೆ ಬಂಪರ್ ಸುದ್ದಿ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಎ ಟಿ ಎಂ ಯಾವುದೇ ಬ್ಯಾಂಕ್ನಲ್ಲಿ ಖಾತೆ ಇದ್ದರೂ ಈ ಕಾರ್ಡ್ಗಳನ್ನು ಪಡೆಯಬಹುದು. ಆದರೆ ಜನರಿಗೆ ಈ ಕಾರ್ಡ್ಗಳ ಬಗ್ಗೆ ಸರಿಯಾಗಿ ತಿಳಿದಿಲ್ಲ. ಅವರು ಎ ಟಿ ಎಂನಿಂದ ಹಣ ತೆಗೆದುಕೊಳ್ಳೋಕೆ ಮಾತ್ರ ಮತ್ತು ಹಣ ಹಾಕೋಕೆ ಮಾತ್ರ ಬಳಸುತ್ತಾರೆ. ಆದರೆ ಈ ಕಾರ್ಡ್ಗಳಿಂದ ಇನ್ನೂ ಹಲವು ಉಪಯೋಗಗಳಿವೆ. ಇವತ್ತಿನ ಡಿಜಿಟಲ್ ಲೋಕದಲ್ಲಿ ನಮಗೆ ಹಣ ಇಲ್ಲದೆ ಆದರೂ ಆನ್ಲೈನ್ ಶಾಪಿಂಗ್ ಮಾಡಬಹುದು. ಕ್ರೆಡಿಟ್ ಕಾರ್ಡ್ ಬಳಸಿ ಮೊಬೈಲ್ ಇದ್ದರೆ ಸಾಕು, ಏನು ಬೇಕಾದರೂ ಕೊಂಡ್ಕೊಳ್ಬಹುದು. ಬ್ಯಾಂಕ್ಗೆ ಹೋಗದೆ ಹಣಕಾಸಿನ ವ್ಯವಹಾರ ಮಾಡೋಕೆ ಆನ್ಲೈನ್ ಬ್ಯಾಂಕಿಂಗ್ ಇದೆ. ಆದರೆ ಇದನ್ನೆಲ್ಲ ಬಳಸೋಕೆ ಬರದವರಿಗೆ ಎ ಟಿ ಎಂ ಮತ್ತು ಡೆಬಿಟ್ ಕಾರ್ಡ್ಗಳು ಸಹಾಯ ಮಾಡುತ್ತವೆ. ಯಾವುದೇ ಬ್ಯಾಂಕ್ನಲ್ಲಿ ಖಾತೆ ಇದ್ದರೂ ಈ ಕಾರ್ಡ್ಗಳನ್ನು ಪಡೆಯಬಹುದು. ಆದರೆ ಜನರಿಗೆ ಈ ಕಾರ್ಡ್ಗಳ ಬಗ್ಗೆ ಸರಿಯಾಗಿ ತಿಳಿದಿಲ್ಲ. ಅವರು ಎ ಟಿ ಎಂನಿಂದ ಹಣ ತೆಗೆದುಕೊಳ್ಳೋಕೆ ಮತ್ತು ಹಣ ಹಾಕೋಕೆ ಮಾತ್ರ ಬಳಸುತ್ತಾರೆ. ಆದರೆ ಈ ಕಾರ್ಡ್ಗಳಿಂದ ಇನ್ನೂ ಹಲವು ಉಪಯೋಗಗಳಿವೆ. ಡೆಬಿಟ್ ಕಾರ್ಡ್ ಬಳಸಿ ನಾವು ಶಾಪಿಂಗ್ ಮಾಡಬಹುದು, ಎ ಟಿ ಎಂನಿಂದ ಹಣ ತೆಗೆದುಕೊಳ್ಳಬಹುದು. ಅಷ್ಟೇ ಅಲ್ಲದೆ ಈ ಕಾರ್ಡ್ ಮೂಲಕ ನಮಗೆ ಉಚಿತ ವಿಮೆ ಕೂಡ ಸಿಗುತ್ತದೆ. ಆದರೆ ಈ ಬಗ್ಗೆ ತಿಳಿದಿಲ್ಲದೆ ಬಹಳ ಜನ ಈ ಸೌಲಭ್ಯವನ್ನು ಬಳಸಿಕೊಳ್ಳುತ್ತಿಲ್ಲ. ನಾವು ಎ ಟಿ ಎಂ ಕಾರ್ಡ್ ಪಡೆದಾಗ ನಮಗೆ ಅಪಘಾತ ವಿಮೆ ಅಥವಾ ಜೀವ ವಿಮೆ ಸಿಗುತ್ತದೆ. ಯಾವ ರೀತಿಯ ಕಾರ್ಡ್ ಅಂತ ನೋಡಿಕೊಂಡು ವಿಮೆ ಹಣ ನಿರ್ಧಾರ ಆಗುತ್ತದೆ. Classic A T M card ಹೊಂದಿದ್ದರೆ ಒಂದು ಲಕ್ಷ ರೂಪಾಯಿ ವಿಮೆ ಸಿಗುತ್ತದೆ. ಪ್ಲಾಟಿನಂ ಕಾರ್ಡ್ ಇದ್ದರೆ ಎರಡು ಲಕ್ಷ ರೂಪಾಯಿ ವಿಮೆ ಸಿಗುತ್ತದೆ. ವೀಸಾ ಕಾರ್ಡ್ ಇದ್ದವರಿಗೆ ಒಂದು ಪಾಯಿಂಟ್ ಐದು ಲಕ್ಷದಿಂದ ಎರಡು ಲಕ್ಷದವರೆಗೆ ವಿಮಾ ರಕ್ಷಣೆ ಪಡೆಯಬಹುದು. ಮಾಸ್ಟರ್ ಕಾರ್ಡ್ ಹೊಂದಿದ್ದರೆ ಐವತ್ತು ಸಾವಿರ ರೂಪಾಯಿವರೆಗೂ ವಿಮೆಯನ್ನು ಪಡೆಯಬಹುದು. ಪ್ರಧಾನಿ ಮೋದಿ ಅವರು ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲರಿಗೂ ಬ್ಯಾಂಕ್ ಖಾತೆ ಇರಬೇಕೆಂದು ಜನಧನ್ ಯೋಜನೆ ಜಾರಿಗೆ ತಂದರು. ಈ ಯೋಜನೆಯಡಿ ಖಾತೆ ತೆರೆದ ಎಲ್ಲರಿಗೂ ಉಚಿತ ವಿಮೆ ಸೌಲಭ್ಯ ಸಿಗುತ್ತದೆ. ಈ ಮೂಲಕ ಒಂದು ಪಾಯಿಂಟ್ ಐದು ಲಕ್ಷದಿಂದ ಎರಡು ಲಕ್ಷ ರೂಪಾಯಿವರೆಗೂ ವಿಮಾ ರಕ್ಷಣೆ ಪಡೆಯಬಹುದು. ಅಪಘಾತದಲ್ಲಿ ಅಂಗವೈಕಲ್ಯವಾದರೆ ಐವತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿವರೆಗೂ ಪರಿಹಾರ ಸಿಗುತ್ತದೆ. ಅಕಸ್ಮಾತ್ ಖಾತೆದಾರರು ಮರಣ ಹೊಂದಿದರೆ ಅವರ ಕುಟುಂಬಕ್ಕೆ ಒಂದು ಲಕ್ಷದಿಂದ ಎರಡು ಲಕ್ಷ ರೂಪಾಯಿ ಪರಿಹಾರ ನೀಡಲಾಗುತ್ತದೆ. ಡೆಬಿಟ್ ಕಾರ್ಡ್ ಹೊಂದಿದ್ದವರು ಮರಣ ಹೊಂದಿದರೆ ಅವರ ನಾಮಿನಿಗೆ ವಿಮಾ ಹಣ ಸಿಗುತ್ತದೆ. ಇದಕ್ಕಾಗಿ ಸಂಬಂಧಪಟ್ಟ ಬ್ಯಾಂಕ್ಗೆ ಹೋಗಿ ಅರ್ಜಿ ಸಲ್ಲಿಸಬೇಕು. ಅರ್ಜಿಯ ಜೊತೆಗೆ ಮರಣ ಪ್ರಮಾಣಪತ್ರ, ಬ್ಯಾಂಕ್ನ ಅರ್ಜಿ ನಮೂನೆ, ಎಫ್ I R ಪ್ರತಿ, ಅವಲಂಬಿತರ ಪ್ರಮಾಣಪತ್ರ ಮುಂತಾದ ದಾಖಲೆಗಳನ್ನು ಒದಗಿಸಬೇಕಾಗುತ್ತದೆ. ಒಂದು ಮುಖ್ಯ ವಿಷಯ ಏನಂದರೆ, ಕೇವಲ ಎ ಟಿ ಎಂ ಕಾರ್ಡ್ ಇದ್ದರೆ ಸಾಲದು, ಕನಿಷ್ಠ ನಲವತ್ತೈದು ದಿನಗಳಿಗೊಮ್ಮೆ ಈ ಕಾರ್ಡ್ ಬಳಸಬೇಕು. ಇಲ್ಲದಿದ್ದರೆ ವಿಮೆ ಸೌಲಭ್ಯ ಸಿಗುವುದಿಲ್ಲ. ಗ್ರಾಮೀಣ ಭಾಗದ ಜನರಿಗೆ ಎ ಟಿ ಎಂ ಕಾರ್ಡ್ ಇದ್ದರೂ ಅದರ ಸೌಲಭ್ಯಗಳ ಬಗ್ಗೆ ತಿಳಿದಿರುವುದಿಲ್ಲ. ಅದಕ್ಕಾಗಿ ಅವರು ಈ ಸೌಲಭ್ಯಗಳನ್ನು ಬಳಸಿಕೊಳ್ಳುತ್ತಿಲ್ಲ. ಎ ಟಿ ಎಂ ಕಾರ್ಡ್ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆಯಲು ಬ್ಯಾಂಕ್ ಅಧಿಕಾರಿಗಳನ್ನು ಸಂಪರ್ಕಿಸಿ ಎಂದು ಅಧಿಕಾರಿಗಳು ಸಲಹೆ ನೀಡುತ್ತಾರೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.